ಬಳ್ಳಿಯ ನಗುವ ಹೂವಾದ ಊರ್ವಶಿ. ನಾನು ಕರಿಯ ಮಲೆಯಾಕವ. ಅಂಕೋಲ ಬಡಗೇರಿ ಸೈಡ್ಗೆ ಬಲಿ ಹಾಕ್ತಿದ್ದೆ. ನಮ್ಮ ದೋಸ್ತ ಸಿಕ್ದ, ಈ RT ಮಗ ಸೂರಜ ಹೇಳ್ದ, ಇಲ್ಲಿಂದ ಬೋರಾಟ ಹಿಡಿತ ನಮ್ಮ ಗಂಗಾವಳಿ ಬಾ, ಕೆಲಸ ಸಿಗ್ತಿದಂದ. ಆ ಅನ್ಕೊಂಡು ಅವ್ನ ಮಾತು ಮೇಲೆ ಇಲ್ಲಿ ಬಂದೆ. ಈ ವಿಟ್ಟು ಸುಬ್ಬು ಇವರೆಲ್ಲ ಹೇಳಿದ್ರು, ಇಲ್ಲಿ ಯಾಕೆ ಬರೋಕೋದೆ, ಈ ಗಾಡ್ದವ್ರು ಕಾಡ್ತಾರೆ, ಇಲ್ಲಿ ಬಲಿ ಹಾಕೋದಿಲ್ಲ, ನಾಲ್ಕು ನಾಲ್ಕೈದು ದಿನಕ್ಕೆ ಬಲೆ ಹೊಸ ತರಬೇಕಾಗ್ತಿದ ಅಂದ. ಆದ್ರೂ ಹೇಳು, ಬರೋದು ಬಂದೆಲ್ಲ ಒಂದ್ಸಲ ಬೀಸ್ ಬಲೆ ಹೊಡೆದೇ ಬಿಡ್ತಿ.
झूम बराबर झूम शराबी
ಮೊದಲೆಲ್ಲ ಹಳ್ಳದಲ್ಲಿ ಮೀನು ಆಡೋದು ಕಾಣ್ತಿತ್ತು, ಈಗ ಹಂಗಲ್ಲ ಇದೆ. ಸರ ಪ್ಯಾಕೆಟು, ಎಣ್ಣೆ ಪ್ಯಾಕೆಟು, ಬೀರ್ ಬಾಟ್ಲಿ, ಖಾಲಿ ಬಾಟ್ಲಿ, ಕಾಲ್ಮೆಟ್ಟು, ಬರೀ ಇಂಥದೇ. ಕಾಲ್ಮೆಟ್ಟು ಒಂದೇ ಸಿಕ್ಕಿ ಮತ್ತೆ ಎರಡು ಸಿಕ್ಕರೆ ಹಾಕೊಳ್ಳೋರು ಕರ್ಕಾತಿತ್ತು. ಬೇಡ, ಈ ಬದಿ ಬೇಡ, ಈ ಬದಿ ಹೊಡಿತಿ. ಎಲ್ಲಾಯ್ತಾ?
झूम बराबर झूम शराबी झूम
ಏನು ಸೊಂಟ್ರಿ ನಿಮ್ಮ ಸೊಂಟ?
झूम बराबर झूम शराबी झूम।
ಕಿವಿ ಕಿತ್ತಾಕ್ತಲ್ಲ ನೀನು.
ನಕ್ಷತ್ರ ಎಣ್ಸಣ.
ಏಯ್, ನಿನಗ್ ಮಾನ ಮರ್ಯಾದೆ ಐತೇನೋ? ಮೀನಿಗೆ ಹಾಕೋ ಬಲೆನ ಹೆಣ್ಣಿಗೆ ತಗೊಂಬಂದ್ ಹಾಕ್ತೀರ, ನಾಚಿಕೆ ಆಗಲ್ಲ ನಿನಗೆ?
ನಾವು ಮೀನಿಗೆ ಹೋಗ್ತೇವೆ, ನೀ ಹಳ್ದ ನೀ ಏನ್ ಮಾಡ್ತಿದ್ದೆಲೆ?
ನಾನು ನೀರ್ಗಲ್ ಮಾರ್ತಿ ತೆಗಿತಿದ್ದೆ.
ಏನ ನೀರ್ಗಲ್ಲು?
ತೆಗಿತಿದ್ದೆ.
ನೀರ್ಗಲ್ಲು ಅದು ನಿಮ್ ಬದಿಗೆ ಇದು, ಇಲ್ಲಿ ನೀರಿಕಲ್ಲು, ನೀರಿಕಲ್ಲು.
ಹಾ, ನೀರಿಕಲ್ ಅದನ್ನೇ ತೆಗಿತಾ ಇದ್ದೆ.
ನೀರಿಕಲ್ಲು ತೆಗೆ ಬಂದಳು.
ನಾನು ನೀರ್ಕಲ್ ವ್ಯಾಪಾರ ಮಾಡೋಳಲ್ವಾ, ಅದಕ್ಕೆ ನೀರ್ಕಲ್ ತೆಗಿತಾ ಇದ್ದೆ.
ನಾ ನೀರ್ಗಲ್ ತೆಗಿತಿದ್ದೇನೆ, ಸಾಂಡೆ ಫುಡ್ ಹಾಕ್ತಿದ್ದೆ.
ಏ, ಹೇಳಿದ ಅರ್ಥ ಆಗಲ್ಲ ನಿನಗೆ? ನಾನು ನೀರ್ಕಲ್ ವ್ಯಾಪಾರ ಮಾಡೋಳು, ಅದಕ್ಕೆ ಹಳದಲ್ಲಿ ಹೋಗಿ ನೀರ್ಕಲ್ ತೆಗಿತಾ ಇದ್ದೆ.
ಆಹಾ, ಹೆಸರೆಂತದು?
ನನ್ನ ಹೆಸರು ಗುಬ್ಬಿ ಅಂತ.
ಹಾ, ಬಾಳ್ ನುಲಿ ಬೇಡ, ಕೆಳಗಿನ ಮೇಲೆ ಬರೋರು.
ಬರೋ ಕಿವಿಯಾಗ ನನ್ನ ಪಾತ್ರ ಮಾಡಂಗ್ ಮಾಡ್ತಾಳೆ, ನಾಚಿಕೆ ಆಗತ್ತಿಲ್ಲ ನಿನಗೆ?
ಏನು ಗುಬ್ಬಿ?
ನನ್ ಕಿವಿ ಹೋಯ್ತು, ನನ್ ಕಿವಿ ಓಲೆನೂ ಹೋಯ್ತು, ಎಂತ ಮಾಡೋದು ನಾನೀಗ?
ಗೋಕರ್ಣ ಜಾತ್ರೆ ಹೊಸ ತೊಂದರೆ ಆಯ್ತು ತಡ್ಕ.
ಮತ್ತೆ ನಿನ್ನ ಹೆಸರು?
ಏನಂದೆ ಹೆಸರೇನ?
ನನ್ನ ಹೆಸರು ಗುಬ್ಬಿ ಅಂತ.
ಗುಬ್ಬಿ. ಮೊಟ್ಟೆ ಹಾಕೋದ್ರ ಇಲ್ಲಿ ಯಾಕೋ?
ಹೋಗ್ಲಿ ಬಿಡು. ತಮ್ಮ ಹೆಸರೇನು?
ನನ್ನ ಹೆಸರು ಕರಿಯ.
ಕರಿಯಣ್ಣ.
ಕರಿಯ.
ನಿನ್ ಬಣ್ಣಕ್ಕೂ ನಿನ್ನ ಹೆಸರಿಗೂ ಮಸ್ತ್ ಐತೆ.
ನಾನು ಹೆಸರಟ್ಟೆ ಕರಿಯ, ನಮ್ಗೂ ಬಲೆ ಬೆಳೆಯಿತು.
ಹ್ಞೂ, ಬಲೆ ಬೆಳಗಿತ.
ಹಾ,
ಏನ್ ಕೆಲಸ ಮಾಡೋದು ನೀವು?
ನಾವು ದಿನ ಸಾವಿರಾರು ರೂಪಾಯಿ ಮೀನು ಹಿಡಿತಿರೋ, ಲೆಕ್ಕ ಇಲ್ಲ.
ಸಾವಿರಾರು ರೂಪಾಯಿ ಮೀನ್ ಹಿಡಿತೀರಾ?
ಹಾ,
ಎಷ್ಟು ಸಾವಿರ ಅಂದಾಜು?
ಲೆಕ್ಕ ಇಲ್ಲ ಹೇಳಿ ನಂಗೆ.
ಲೆಕ್ಕನೇ ಇಲ್ವಾ?
ಸಾವಿರಾರು ರೂಪಾಯಿ.
ಅಲ್ಲ, ಇಷ್ಟೆಲ್ಲ ದುಡಿಯೋ ಗಂಡಸನ್ನ ಇಟ್ಕೊಂಡು ನಾನು ಯಾಕೆ ಅವನ ಮದ್ವೆ ಆಗ್ಬೇಕು? ಇವನ್ನೇ ಹೇಗಾದ್ರೂ ಮಾಡಿ ಪಟಾಯಿಸ್ಕೊಂಡು ಹಣನೆಲ್ಲ ಹೊಡ್ಕೊಂಡು ಓಡ್ಬಿಡ್ಬೇಕು ನಾನು. ಏನ್ರಿ?
ಏನ
ಮತ್ತೆ ನಾನು ನಿಮ್ಗೆ ಹೆಂಗ್ ಕಾಣಿಸ್ತೀನಿ?
ಹೆಂಗ್ ಕಾಣಿಸ್ತಿ ಅಂದ್ರೆ
ತೆಳ್ಳಗೆ ಬೆಳ್ಳಿ ಹೆಂಗಿಲ್ಲ ನಾನು?
ತೆಳ್ಳಗೆ ಬೆಳಗಿಲ್ಲ, ದೊಡ್ಡ ಬುಗುಡೆ ಕಾಣಂಗತ್ತಿ.
ಹೆಂಗ್ ಕಾಣಿಸ್ತೀನಿ ಹೇಳ್ರಿ?
ಹೆಂಗ್ ಕಾಣಿಸ್ತಿ ಅಂದ್ರೆ ಭಾಳ ಚಂದ ಕಾಣಿಸ್ತೀನಿ. ಹಾ,
ನಾಚಿಕೆ ಆಗೋಯ್ತು ನನಗೆ.
ನಾಚ್ಕೊಂಬೇಡ. ಏನಿದೆ?
ಮತ್ತೆ ನನ್ನನ್ನು ನೀವು ಪ್ರೀತಿ ಮಾಡಿ ಮದ್ವೆ ಆಗ್ತೀರಾ?
ಅಯ್ಯಯ್ಯಯ್ಯೋ, ಆಹಾ, ಯಾರಿಗುಂಟು ಯಾರಿಗಿಲ್ಲ. ನಾನು ಬರಗೆಟ್ಟೆ ಬಿದ್ದಿದ್ದೆ, ಬರಗಾಲದಲ್ಲಿ ಮಳೆ ಬಿದ್ದಂಗಾಯ್ತು. ಇದ್ರಿಂದಲ ಇವತ್ತು ಹೊಡೆದ ಕೂಡ ಎಸೆ ಕೊಟ್ರೊಟ್ಟಿ. ಕಡೆಗೆ
ವಿಚಾರ ಮಾಡಿದ್ರಾ?
ಓ ವಿಚಾರ ಮಾಡಿದೆ.
ಒಪ್ಪಿಗೆ ಕೊಟ್ರಾ?
ನಂಗೂ ಭಾಳ ಜನ ಲವ್ ಮಾಡ್ತನಕ ಬೆಂತಿ ಬಿದ್ದಿದ್ರು. ಆದ್ರೂ ನಾನು ಬೀಳು ಮಗಲ್ಲ, ಬೀಳಿಲ್ಲಾಗಿದ್ದೆ. ನೀನು ಮತ್ತೆ ಹಿಂಗೆ ಹಿಂಗೆ ಮಾಡ್ಕೊಂಡು ಹೇಳ್ದಲ್ಲ, ಯಾಕ ಒಂಥರ ಮನ್ಸಾಯ್ತು.
ಹಾ ಹಾ. ಈಗ ನನ್ನ ಮದ್ವೆ ಆಗಕ್ಕೆ ಒಪ್ತೀರಾ ಇಲ್ವೋ?
ಮದುವೆ ಆಗೋಕೊಪ್ಪ ಕೈ ಕೊಡು ನೋಡುವ.
ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ ಮಾಮ.
ಶೆಡ್ಡಿಗೆ ಬರುವುದಿಲ್ಲ ಈಗ. ಶೆಡ್ಡಿಗೆ ಹೋದ್ರೆ ಸದ್ಯಕ್ಕೆ ಯಾರಿಗೆ ಬಂದ್ಯಾವ ಈಗ? 6 ತಿಂಗಳೊಳಗೆ ಇವ ಮೊನ್ನೆ ಶೆಡ್ಡಿಗೆ ಕರ್ಕೊಂಡು ನಂಗೆ ಮತ್ತೆ ಒಳಗೆ ಹಾಕುವ ನೀನು.
6 ತಿಂಗಳು ಅಷ್ಟೇ ಹೋಗ್ತೀಯ ಶೆಟ್ಟಿಗೆ ಹೋದ್ರೆ?
ಹಾ ಹಾ,
6 ತಿಂಗಳಷ್ಟೇ ಹೋಗ್ತಿ?
ಮತ್ತೆ ಇಟ್ಟು ಒಂದು ವರ್ಷ ಆಯ್ತು ನಂಗೆ, ಅವನೆಲ್ಲ 6 ತಿಂಗಳಾಗಿದ್ದು. ಗಳಿಗೆ ಏನಂದೆ, ನಮ್ಮ ಪ್ರೀತಿಯ ಕಾಣಿಕೆಯಾಗಿ ನಾವು ಈಗ ಏನು ಬದಲು ಮಾಡ್ಕೊಂಬ?
ಸರಿಗೆ ಏನ್ ಮಾಡೋಣ?
ನೀನು ನಂಗೆ ನೀರುಗಳು ಕೊಡು ನಿಂದು, ನಾನು ಹಿಂಗ ಮುರ್ಕೊಂಡು ಬೇಕಾ ಕೆಪ್ಪನ್ ಮುಣ್ಬೇಕು?
ಹಾ, ನಾನು ನೀರ್ಕಲ್ ನಿಂಗೆ ಕೊಡ್ತೀನಿ. ಎಂತದದು?
ಮುರ್ಕೊಂಡು ಬೇಕಾ ಕೆಪ್ಪನ್ ಮುಣ್ಬೇಕಂತ ಕೇಳಿದೆ. ಪ್ರೀತಿಯ ಕಾಣಿಕೆ
ಯಾವ್ದೋ ಒಂದು ಕೊಡಪ್ಪ, ನನಗಂತೂ ಏನಾಯ್ತು. ಮತ್ತೆ
ಶೆಟ್ಲಿ ಅಂತ ಇದೆ ಅವ. ಮತ್ತೇನಂದೆ ನೀನು? ಮತ್ತೇನಂದೆ?
ಆ? ಕಾಂಡಿಂದ ಕಾಂಡಿಯ ಮತ್ತೀಗೇನ?
ಮತ್ತೆ ಈಗ ನೀವೇ ಹೇಳ್ಬೇಕು, ನಾವಂತೂ ಪ್ರೀತಿ ಮಾಡಿದ್ದೀವಿ, ನೀವು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ದೀರಾ?
ಪ್ರೀತಿ ಮಾಡುವ ಮನ್ಸಿಂದ ನಾ ಮಾಡುದಲ್ಲ ಅದ.
ಹಾ, ಮತ್ತೆ ನನ್ನನ್ನು ಬಿಟ್ಟು ನೀವೆಲ್ಲೂ ಹೋಗಲ್ಲ ತಾನೇ?
ಎಲ್ಲೂ ಹೋಗಲ್ಲ, ನೀ ಮನೆ ಒಳಗಿರು, ನಾ ಬಲೆ ಹೊಡ್ಕೊಂಡ್ ಬರ್ತಿ.
ಎಲ್ಲೂ ಹೋಗಲ್ಲ.
ನಾ ಬಂದ ಗಂಟೆ ಬಾಗಿಲು ತೆಗಿ.
ಹ್ಮ್.
ಯಾಕೆ ಹೇಳು?
ಯಾಕೆ?
ನಾ ಚಳಿಯಾಗಿ ಬರ್ತೀನಲ್ಲ,
ಹಾ.
ಬಿಸಿನೀರು ಕಾಸಿಕೋ.